BJPಗೆ ರೌಡಿ ಶೀಟರ್ಗಳ ಸೇರ್ಪಡೆಯಿಂದ ಮುಜುಗರ ಉಂಟಾಗಿದ್ದು, ಈ ಹಿನ್ನೆಲೆಯಲ್ಲಿ ಈ ಬಗ್ಗೆ ಸ್ಪಷ್ಟನೆ ಕೊಡುವುದಕ್ಕೆ ಅರುಣ್ ಸಿಂಗ್ ಅವರು ಹಿಂದೇಟನ್ನ ಹಾಕಿದ್ದಾರೆ. ರಾಜ್ಯ BJPಯ ಉಸ್ತುವಾರಿ ಅರುಣ್ ಸಿಂಗ್ ಅವರು ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಒಂದಷ್ಟು ಮುಜುಗರಕ್ಕೆ ಅವರು ಕೂಡ ಒಳಗಾಗಿದ್ದಾರೆ. ಅದೇ ಕಾರಣಕ್ಕಾಗಿ ಇದರ ಬಗ್ಗೆ ರಾಜ್ಯಾಧ್ಯಕ್ಷರು ಸ್ಪಷ್ಟಪಡಿಸಿದ್ದಾರೆ ಅಂತ ಹೇಳಿದ್ದಾರೆ ಅರುಣ್ ಸಿಂಗ್ ಅವರು. ಕಾಂಗ್ರೆಸ್ನವರು ವಿವಾದ ಇಲ್ಲದಿದ್ರೂ ವಿವಾದ ಮಾಡ್ತಿದ್ದಾರೆ, ಕಾಂಗ್ರೆಸ್ಗೆ ನಮ್ಮ ವಿರುದ್ಧ ಯಾವುದೇ ಅಜೆಂಡಾ ಸಿಗ್ತಾ ಇಲ್ಲ, ಸೊ ಕಾಂಗ್ರೆಸ್ನ ಆರೋಪಗಳಲ್ಲಿ ದಮ್ ಇಲ್ಲ ಅಂತ ಹೇಳಿದ್ದಾರೆ ಅರುಣ್ ಸಿಂಗ್.
और बाकी स्टेट प्रेसिडेंट नलिन कटील जी ने ऑलरेडी
Joined fighter Ravi नाम वाले rowdy sheeter joined
हमारे प्रदेश अध्यक्ष नलिन कटील जी ने ऑलरेडी आपको बता दिया है। पार्टी के संगठन के प्रमुख प्रदेश के स्टेट प्रेसिडेंट होते हैं, उन्होंने खुद ही वक्तव्य दिया है।
ऑलरेडी ज्वाइन हो, उनके बारे में क्या बोलेंगे आप?
स्टेट प्रेसिडेंट ने बताया ना आपको, नहीं बताया तो बताएंगे।
नहीं, कुछ नहीं बताया उन्होंने।
ಇವರು ಮೀನ್ ಸಾಕಣೆ ಮಾಡೋರಿಗೆಲ್ಲ ಮೀನ್ ಮರಿ ಸಪ್ಲೈ ಮಾಡಿ ತಿಂಗಳಿಗೆ 2 ಲಕ್ಷ ಲಾಭ ಮಾಡ್ತಿದ್ದಾರೆ. ನೀವು ಮಾಡ್ಬೇಕಾ ಈ ಬಿಸ್ನೆಸ್ ಅನ್ನ? ಫ್ರೀಡಮ್ ಆಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
And the Congress party, they try to find out the issue which is not the issue, because they don't have any agenda against us. So the Congress party में कुछ है नहीं, दम नहीं है, कुछ भी नहीं है। ये मान के चलो कि जहाँ पे राहुल गांधी जी गए थे यात्रा करने के लिए, वो रामनगर, विजयानगर, रामनगर में bjp जीत गई, राहुल गांधी के जाने के चामराजनगर में bjp जीत गई, कांग्रेस हार गई। इसलिए वो कांग्रेस को।
ಇದು ರಾಜ್ಯ bjp ಉಸ್ತುವಾರಿ ಅರುಣ್ ಸಿಂಗ್ ಅವರ ಸ್ಪಷ್ಟನೆ ಜೊತೆಗೆ ಈಗಾಗಲೇ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಳಿಕೆ ಕೊಡೋದಕ್ಕೆ ಒಂದಷ್ಟು ಅವರಿಗೆ ಮುಜುಗರ ಆಗಿದೆ, ಮುಂದೆ ಅವರು ಕೊಡ್ತಾರೆ ಅನ್ನುವಂಥ ಮಾತನ್ನ ಹೇಳಿದ್ರು. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಿಟಿ ರವಿ ಅವರು ಕೂಡ ಮಾತನಾಡಿದ್ದಾರೆ. ನಮ್ಮದು ಮಾಸ್ ಪಾರ್ಟಿ, ಕಸ ಕಡ್ಡಿ ಎಲ್ಲ ಬರತ್ತೆ, ಕೊನೆಗೆ ಫಿಲ್ಟರ್ ಆಗತ್ತೆ ಅನ್ನೋದು ಸಿಟಿ ರವಿ ಅವರ ಪ್ರತಿಕ್ರಿಯೆ.
ಮಾಸ್ ಪಾರ್ಟಿ ಆದಾಗ, ಒಂದು ಪೊಲಿಟಿಕಲ್ ಪಾರ್ಟಿ ಕೇಡರ್ ಬೇಸ್ನಿಂದ ಮಾಸ್ ಪಾರ್ಟಿಯಾಗಿ ಪರಿವರ್ತನೆ ಆದಾಗ ಆ ಮಾಸ್ ಜೊತೆಗೆ ಪ್ರವಾಹದ ಜೊತೆಗೆ ಕಸ ಕಡ್ಡಿ ಬಂದಂಗೆ ಬರ್ತಾರೆ. ಆಮೇಲೆ ಅದು ಡ್ಯಾಮಲ್ಲಿ ಫಿಲ್ಟರ್ ಆಗೇ ಆಗತ್ತೆ. ನಾವು ನಮ್ಮ ಪಾರ್ಟಿ ಅಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಆ ಥರದನ್ನು ಇಟ್ಕೊಂಡು ರಾಜಕಾರಣ ಮಾಡಲ್ಲ ಅಂತ ಹೇಳಿದ್ದಾರೆ. ಮಾಸ್ ಪಾರ್ಟಿ ಆದಾಗ, ಒಂದು ಪೊಲಿಟಿಕಲ್ ಪಾರ್ಟಿ ಕೇಡರ್ ಬೇಸ್ನಿಂದ ಮಾಸ್ ಪಾರ್ಟಿಯಾಗಿ ಪರಿವರ್ತನೆ ಆದಾಗ ಆ ಮಾಸ್ ಜೊತೆಗೆ ಪ್ರವಾಹದ ಜೊತೆಗೆ ಕಸ ಕಡ್ಡಿ ಬಂದಂಗೆ ಬರ್ತಾರೆ. ಆಮೇಲೆ ಅದು ಡ್ಯಾಮಲ್ಲಿ ಫಿಲ್ಟರ್ ಆಗೇ ಆಗತ್ತೆ. ನಾವು ನಮ್ಮ ಪಾರ್ಟಿ ಅಧ್ಯಕ್ಷರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾವು ಆ ಥರದನ್ನು ಇಟ್ಕೊಂಡು.
Rowdy sheeter Bettanagere Shankara ಮೇನಲ್ಲೇ BJP ಸೇರಿದ್ದಾನೆ. ಸಂಸದ ಪ್ರತಾಪ್ ಸಿಂಹ ಸಮ್ಮುಖದಲ್ಲಿ ಮೈಸೂರಿನ bjp ಕಚೇರಿಯಲ್ಲಿ ಪಕ್ಷ ಸೇರ್ಪಡೆಯಾಗಿದ್ದಾನೆ. ಪಕ್ಷ ಸೇರಿದ ನಂತರ ಆರ್ ಅಶೋಕ್ ಅವರನ್ನು ಭೇಟಿಯಾಗಿದ್ದಾನೆ. HD ಕೋಟೆಯ ಅಂತರಸಂತೆ ಜಿಲ್ಲಾ ಪಂಚಾಯಿತಿಯ ಟಿಕೆಟ್ ಕೇಳಿದ್ದಾನಂತೆ. ಬೆತ್ತನಗೆರೆ ಶಂಕರ್ನ ಬಗ್ಗೆ ಮಾತನಾಡಿರೋ ಸಂಸದ ಪ್ರತಾಪ್ ಸಿಂಹ, ಬೆತ್ತನಗೆರೆ ಶಂಕರ್ ಬಗ್ಗೆ ನನಗೆ ಗೊತ್ತಿಲ್ಲ, ಪಕ್ಷ ಸೇರ್ಪಡೆಗೆ ಸಾವಿರಾರು ಜನ ಬರ್ತಾರೆ, ಅವರ ಕುಂಡಲಿ ಜಾತಕ ತಗೊಂಡು ನಾನೇನ್ ಪರೀಕ್ಷೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದಾರೆ.
ಶಾಲನ್ನು ಹಾಕಿದೆ. ನನಗೆ ಅದು ಯಾವ ತಿಂಗಳು ಅಂತ ನೆನಪಿಲ್ಲ. ಬಹುಶಃ ಈಗ ಒಂದು ಕೆಲವೇ ತಿಂಗಳ ಹಿಂದೆ ನಮ್ಮ ಪಕ್ಷದ ನಾಯಕರಾಗಿರುವಂಥ ಅಪ್ಪಣ್ಣ ಅವರು HD ಕೋಟೆ ಭಾಗದ ಒಂದಷ್ಟು ಜನ ಕಮ್ಯುನಿಟಿ ಲೀಡರ್ಸ್ಗಳನ್ನೆಲ್ಲ ಪಕ್ಷ ಸೇರ್ಪಡೆಯನ್ನು ಮಾಡ್ತಿದ್ದೀನಿ, ನೀವು ಬರಬೇಕು ಅಂತ ಹೇಳಿದರು. ನಾನು ಮೈಸೂರಿನಲ್ಲಿರುವಂಥ BJP ಕಚೇರಿಗೆ ಹೋಗಿದ್ದೆ. ಹೋಗಿ ಅಲ್ಲಿ ಎಲ್ಲರನ್ನೂ ಸೇರ್ಪಡೆ ಕಾರ್ಯಕ್ರಮ ಇತ್ತು, ನಾನು ಹೋದೆ. ಅಲ್ಲಿ ಹೋಗಿ ಎಲ್ಲರಿಗೂ ಶಾಲನ್ನು ಹಾಕಿದೆ. ಆಮೇಲೆ ಕಾರ್ಯಕ್ರಮದಿಂದ ಆಚೆ ಬಂದೆ. ಆದರೆ ಇವತ್ತು ಯಾರೋ ಬೆತ್ತನಗೆರೆ ಶಂಕರ ಅಂತೇಳಿ ಅವರಿಗೆ ನಾನು ಶಾಲು ಹಾಕಿದ್ದೀನಿ, ಪಕ್ಷಕ್ಕೆ ಏನೋ ಬರಮಾಡ್ಕೊಂಡಿದ್ದೀನಿ ಅಂತೇಳಿ ಹೇಳಿಬಿಟ್ಟು ಎಲ್ಲ ಮಾಧ್ಯಮಗಳಲ್ಲೂ ಕೂಡ ಬಿಂಬಿಸಲಾಗ್ತಾ ಇದೆ.